ಇವತ್ತು ಕಾಕತಿ ಗ್ರಾಮದಲ್ಲಿ ನಡೆಸಿರುವಂಥ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ ಬೆಳಗಾವಿ 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಈ ಒಂದು ಭವ್ಯವಾದಂಥ ವೇದಿಕೆ ಮೇಲೆ ಆಸೀನರಾಗಿರುವಂಥ ಪೂಜ್ಯ ಗುರುಗಳಂಥ ಶ್ರೀ ಸಿದ್ಧ ಸೋಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶಿವಕ್ಷೇತ್ರ ಮುಕ್ತಿಮಠ ಇವರ ಪಾದಕ್ಕೆ ನಮಸ್ಕರಿಸಿ, ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಕಾಕತಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಂತ ಶ್ರೀಮತಿ ವರ್ಷಾ ಮುಚ್ಚಳ್ಳಿಕರ್ ಅವರೇ, ಜಿಲ್ಲಾಧ್ಯಕ್ಷರಂತ ಶ್ರೀಮತಿ ಮಂಗಳಾ ಮೆಟಗೂಡ್ ಅವರೇ, ಅಶೋಕ್ ಕೋತ್ ಅವರೇ, ಅದೇ ರೀತಿ ಶ್ರೀ ಯಲ್ಲಪ್ಪ ಕೋಳೇಕರ್ ಅವರೇ, ವೇದಿಕೆ ಡಾಕ್ಟರ್ ಗಿರೀಶ್ ಸೋನಾಲ್ಕರ್ ಅವರೇ, ಸಿದ್ದು ಸುಂಗರ್ ಅವರೇ, ಶಿವು ನಮಗಾರ್ ಅವರೇ, ರಾಮು ಗುಗ್ವಾಡ್ ಅವರೇ, ಜಯಕುಮಾರ್ ಹುಬ್ಳಿ ಅವರೇ, ಮತ್ತೆ ವೇದಿಕೆ ಮೇಲೆ ಹಾಸನರಿರುವಂಥ ಎಲ್ಲ ಗಣ್ಯಮಾನ್ಯರಾಗಿರ್ಬೋದು, ಇಲ್ಲಿ ಕೂತಂಥ ಎಲ್ಲ ತಾಯಂದಿರಾಗಿರ್ಬೋದು, ಹಿರಿಯರಾಗಿರ್ಬೋದು, ಯುವಕರು, ಎಲ್ಲ ಆತ್ಮೀಯ ಬಂಧುಗಳಿಗೆ ನಮಸ್ಕಾರನ ಹೇಳ್ತಾ, ಬಹಳಷ್ಟು ಅದ್ಧೂರಿಯಾಗಿ ಇವತ್ತು ಕಾಕತಿ ಗ್ರಾಮದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲರ ಒಂದು ಸಮ್ಮುಖದಲ್ಲಿ, ಅದು ಕಾಕತಿ ಗ್ರಾಮಸ್ಥರಾಗಿರ್ಬೋದು, ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ಯುವಕರಾಗಿರ್ಬೋದು, ಬಹಳಷ್ಟು ಅದ್ದೂರಿಯಾಗಿ ಮುಂಜಾನೆ ಬಹುಶಃ ಮೆರವಣಿಗೆ ಮಾಡುವ ಮುಖಾಂತರ ಇಲ್ಲಿವರೆಗೂ ಬಂದು ಮತ್ತು ಈ ಕಾರ್ಯಕ್ರಮವನ್ನು ಅತಿ ಯಶಸ್ವಿಯಾಗಿ ತಾವೆಲ್ಲರೂ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಮೊದಲನೇದಾಗಿ ತಮ್ಮೆಲ್ಲರಿಗೂ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ತಂದೆ ಸತೀಶ್ ಜಾರಕಿಹೊಳಿ ಅವರ ಪರವಾಗಿ, ಅದೇ ರೀತಿ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಜನಪ್ರಿಯ ಸಂಸದರಾದಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪರವಾಗಿ ತಮ್ಮೆಲ್ಲರಿಗೂ ಅಭಿನಂದನೆ ಈ ವೇದಿಕೆ ಮುಖಾಂತರ ತಿಳಿಸಲಿಕ್ಕೆ ಬಯಸುತ್ತೇನೆ. ಈ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಉದ್ದೇಶವೇನೆಂದರೆ ನಮ್ಮ ಕನ್ನಡ ಸಾಹಿತ್ಯ ಆಗಿರ್ಬೋದು, ನಮ್ಮ ಪರಂಪರೆ ಆಗಿರ್ಬೋದು, ನಮ್ಮ ಭಾಷೆಯ ಕುರಿತ ವಿಷಯಗಳನ್ನು ಮುಂದಿನ ಪೀಳಿಗೆಗಾಗಿರ್ಬೋದು, ಮಕ್ಕಳಿಗೆ ತಿಳಿಸುವಂಥ ಕಾರ್ಯ ಇಂಥ ಒಂದು ವೇದಿಕೆ ಮುಖಾಂತರ ಆಗಬೇಕಂತ ನಮ್ಮೆಲ್ಲರ ಒಂದು ಆಶಯ ಅಭಿಪ್ರಾಯ ಆಗಿದೆ. ಆ ತಕ್ಕಂತೆ ಅನೇಕ ಅಧಿಕಾರಿಗಳಾಗಿರ್ಬೋದು, ತಾವೆಲ್ಲರೂ ಕೈ ಜೋಡಿಸಿದ್ದೀರ. ಅತ್ಯಂತ ಒಂದು ಸಂತೋಷದ ವಿಚಾರ. ಯಾಕಂದರೆ ಕನ್ನಡ ಭಾಷೆ ಅಂದರೆ ಇವತ್ತು ಪುರಾತನದ ಒಂದು ಭಾಷೆ, ಸಾವಿರಾರು ವರ್ಷಗಳ ಇದರ ಒಂದು ಇತಿಹಾಸವಾಗಿದೆ. ಈ ಥರ ಒಂದು ಸಾಹಿತ್ಯವನ್ನು, ಇತಿಹಾಸವನ್ನು ತಿಳ್ಕೊಳ್ಳುವ ಪ್ರಯತ್ನ ನಾವೆಲ್ಲರೂ ಮಾಡಬೇಕಾಗಿದೆ. ಇವತ್ತು ಅದು ಕೂಡ ಕಾಕತಿ ಗ್ರಾಮದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಜನಿಸಿದಂಥ ನಾಡಿನಲ್ಲಿ ಈ ಕಾರ್ಯಕ್ರಮ ನಡೆದರು ಅತ್ಯಂತ ಒಂದು ಹೆಮ್ಮೆಯ ವಿಚಾರ ಅಂತ ನಾವೆಲ್ಲರೂ ಈ ಸಂದರ್ಭದಲ್ಲಿ ಹೇಳ್ಬೋದು. ಯಾಕಂದರೆ ಅನೇಕ ಮಹಾನ್ ವ್ಯಕ್ತಿಗಳು ಈ ಕನ್ನಡ ನಾಡಲ್ಲಿ ಜನಿಸಿದ್ದಾರೆ. ಅದು ಕಿತ್ತೂರು ರಾಣಿ ಚೆನ್ನಮ್ಮವರಾಗಿರ್ಬೋದು, ಸಂಗೊಳ್ಳಿ ರಾಯಣ್ಣವರಾಗಿರ್ಬೋದು, ವಿಶ್ವಗುರು ಬಸವಣ್ಣವರಾಗಿರ್ಬೋದು, ಕೆಂಪೇಗೌಡರು, ಸಂಗೊಳ್ಳಿ ರಾಯಣ್ಣ ಇಂಥ ಸೇರಿದಂತೆ ಅನೇಕ ನಾಯಕರು ಈ ಪುಣ್ಯವಂತ ಭೂಮಿಯಲ್ಲಿ ಜನಿಸಿದ್ದಾರೆ. ಈ ಭೂಮಿ ಸಲುವಾಗಿ, ಈ ಭೂಮಿಯ ಸ್ವಾತಂತ್ರ್ಯಕ್ಕೋಸ್ಕರ ತ್ಯಾಗ ಮಾಡಿದಂಥ, ತಮ್ಮ ಜೀವನವನ್ನು ತ್ಯಾಗ ಮಾಡಿದಂಥ ಉದಾಹರಣೆ ಕೂಡ ಇದಾವೆ. ಅದಕ್ಕೆ ಆ ಮಹಾನುಭಾವಗಳನ್ನ ಇತಿಹಾಸವನ್ನ ಸ್ಮರಿಸುವಂಥ ಕೆಲಸ ಇಂಥ ಒಂದು ಸಂದರ್ಭದಲ್ಲಿ ಆಗಬೇಕಾಗಿದೆ. ಅದೇ ರೀತಿ ಕನ್ನಡ ಭಾಷೆಗಾಗಿರ್ಬೋದು, ನೆಲ ಜಲ ವಿಚಾರ ಬಂದಾಗ ಯಾವತ್ತಿದ್ರೂ ಕನ್ನಡ ಪರ ಅನೇಕ ಸಂಘಟನೆಗಳು ಆ ಒಂದು ನಿಟ್ಟಿನಲ್ಲಿ ಹೋರಾಟವನ್ನ ಮಾಡ್ಕೊತ ಬಂದಿದ್ದಾರೆ. ಕನ್ನಡ ಭಾಷೆಗೆ ಯಾವತ್ತಿದ್ರೂ ಒಂದು ಆತಂಕ ಬಂದಾಗ ಅದನ್ನು ರಕ್ಷಣೆ ಮಾಡುವಂಥ ಕೆಲಸ ಅನೇಕ ಕನ್ನಡ ಸಾಹಿತ್ಯಕಾರರಾಗಿರ್ಬೋದು, ಕನ್ನಡ ಪರ ಸಂಘಟನೆಗಳು ಮಾಡ್ಕೊತ ಬಂದಿದ್ದಾರೆ. ಅದಕ್ಕೆ ತಂದೆ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಅವ್ರಿಗೆ ಯಾವತ್ತಿದ್ರು ಇಂಥ ಒಂದು ಕಾರ್ಯಕ್ರಮಕ್ಕೆ ಸಾಹಿತ್ಯಿಕ ಒಂದು ಆಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಇಂಥ ಒಂದು ಕಾರ್ಯಕ್ರಮ ಮಾಡ್ತಾರೆ. ಅವರಿಗೆ ಪ್ರಥಮ ಫಸ್ಟ್ ಆಗಿ ಪ್ರೋತ್ಸಾಹ ಮಾಡುವಂಥ ಕಾರ್ಯ ಅವ್ರು ಮಾಡ್ಕೋತ ಬಂದಿದ್ದಾರೆ. ಇದಕ್ಕೆ ತಾನೇ ಹೇಳಿದ್ರು ಅವರು, ನಮ್ಮ ಸತೀಶ್ ಶುಗರ್ ಅವಾರ್ಡ್ಸ್ ಮೂಲಕ ಆಗಿರ್ಬೋದು, ಅನೇಕ ಗ್ರಾಮೀಣ ಪ್ರತಿಭಾವಂತರಿಗೆ ಭಾಷಣ ಆಗಿರ್ಬೋದು, ಗಾಯನ ಆಗಿರ್ಬೋದು, ಇಂಥ ಜನಪದ ಗೀತೆಗಳನ್ನ ಪ್ರೋತ್ಸಾಹಿಸುವಂಥ ಕಾರ್ಯ ಆ ಒಂದು ವೇದಿಕೆ ಮುಖಾಂತರ ಅವರು ಮಾಡ್ಕೋತ ಬಂದಿದ್ದಾರೆ. ಅದಕ್ಕೆ ಇಂಥ ಅನೇಕ ಕಾರ್ಯಕ್ರಮಕ್ಕೆ ಅವರು ಪ್ರೋತ್ಸಾಹ ಮಾಡ್ಕೋತ ಬಂದಿದ್ದಾರೆ. ಮತ್ತು ವಿಶೇಷವಾಗಿ ಇವತ್ತು ನಮ್ಮ ಮಕ್ಕಳು ಒಳ್ಳೆ ಗುಣಮಟ್ಟದ ಶಿಕ್ಷಣ ಪಡಿಬೇಕು, ಒಳ್ಳೆಯವರು ಶಿಕ್ಷಣ ಪಡೆದು ಮುಂದಿನ ದಿನಗಳಲ್ಲಿ ಒಳ್ಳೆ ಆಫೀಸರ್ಗಳಾಗಬೇಕು, ಉದ್ಯಮ ಆಗಬೇಕು, ಯಾವುದೇ ಒಂದು ಕ್ಷೇತ್ರದಲ್ಲಿ ಹೋದರೂ ಕೂಡ ಅವರು ಯಶಸ್ಸನ್ನು ಪಡಬೇಕಂತ ನಿಟ್ಟಿನಲ್ಲಿ ಇವತ್ತು ಯಮಕನಮರಡಿ ಮತಕ್ಷೇತ್ರದಲ್ಲಿ ಅವರು ವಿಶೇಷವಾಗಿ ಕನ್ನಡ ಶಾಲೆಗಳಿಗೆ ವಿಶೇಷವಾದಂಥ ಅನುದಾನವನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಅವರು ಮಾಡಿದ್ದಾರೆ. ಕಳೆದ ಒಂದು ವರ್ಷದಲ್ಲಿ 2023ರಲ್ಲಿ ಅವರು ಸಚಿವರಾದ ನಂತರ ಸುಮಾರು ಯಮಕನಮರಡಿ ಮತಕ್ಷೇತ್ರದಲ್ಲಿ 50 ಕೊಠಡಿಗಳನ್ನು ಅವರು ಕೊಡುವಂಥ ಪ್ರಯತ್ನ ಮಾಡಿದ್ದಾರೆ. ಸುಮಾರು ಯಾಕಂದರೆ ಬೇರೆ ಕ್ಷೇತ್ರದವರು ಕೂಡ ಅಷ್ಟೊಂದು ತಮಗೆ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯವಾಗಲ್ಲ. ಆದರೆ ಸತೀಶ್ ಜಾರಕಿಹೊಳಿ ಅವರು ಪ್ರಥಮ ಆದ್ಯತೆ ಯಾವುದೇ ಒಂದು ಕ್ಷೇತ್ರಕ್ಕೆ ಕೊಡ್ತಾರೆ ಅಂದರೆ ಅದು ಶೈಕ್ಷಣಿಕ ಕ್ಷೇತ್ರಕ್ಕೆ ಕೊಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಸುಮಾರು 8.5 ಕೋಟಿ ರೂಪಾಯಿ ಇಲ್ಲಿವರೆಗೂ ಅವರು ಬರೀ ಒಂದೇ ವರ್ಷದಲ್ಲಿ 8.5 ಕೋಟಿ ಬರೀ ಶಾಲೆಗಳಿಗೆ ಕೊಟ್ಟಂತ ಉದಾಹರಣೆಗಳಿದ್ದಾವೆ. ಮುಂದಿನ ವರ್ಷದಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಶಾಲಾ ಅಭಿವೃದ್ಧಿಗೆ ಅವರು ಶ್ರಮಿಸ್ತಾರೆ. ಒಂದೊಂದು ಯಮಕನಮರಡಿಯಲ್ಲಿ ಆಗಿರ್ಬೋದು, ನಾವು ಉಳ್ಳಾಗಡ್ಡಿ ಖಾನಾಪುರ ಅಂತ ಊರಲ್ಲಿ ಒಂದೇ ಊರಲ್ಲಿ 3 ಕೋಟಿ ಬಿಲ್ಡಿಂಗ್ ಅನ್ನ ಒಂದೇ ವರ್ಷದಲ್ಲಿ ಅವ್ರು ಕೊಟ್ಟಂತ ಉದಾಹರಣೆಗಳಿದಾವೆ. ಅದಕ್ಕೆ ಇಂಥ ಒಂದು ಉತ್ತಮವಾದಂಥ ಕೆಲಸ ಮಾನ್ಯ ತಂದೆಯವರು ನಮ್ಮ ಮಕ್ಕಳಿಗೋಸ್ಕರ ಅವರು ಒಳ್ಳೆಯ ಶಿಕ್ಷಣ ಪಡಬೇಕಂತ ನಿಟ್ಟಿನಲ್ಲಿ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಇದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ಇಂಥ ಒಂದು ಕಾರ್ಯಕ್ರಮಕ್ಕೆ ಅವರು ಸದಾ ಪ್ರೋತ್ಸಾಹ ಆಗಿರ್ಬೋದು, ಅದಕ್ಕೆ ಬೇಕಾದಂಥ ಸಹಾಯ ಸಹಕಾರ ಅವರು ಮಾಡ್ತಾರೆ. ನಾವು ಕೂಡ ಅವ್ರ ಜೊತೆಗೆ ಸದಾ ತಮ್ಮ ಜೊತೆಗೆ ಇರ್ತೇವೆ ಅಂತ ಮಾತನ್ನ ಹೇಳ್ತಾ, ಅದಕ್ಕೆ ಮತ್ತೊಮ್ಮೆ ಎಲ್ಲ ಆಯೋಜಕರಾಗಿರ್ಬೋದು, ಸಂಘಟನೆದವ್ರಿಗಾಗಿರ್ಬೋದು, ಇಲ್ಲಿ ನಮಗೆ ಆಹ್ವಾನ ಮಾಡಿ ಇಲ್ಲಿ ಸತ್ಕಾರ ಮಾಡಿದ್ದಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದವನ್ನು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.